ಈ ಸರ್ಕಾರದ ಹಣ ಬರ mandyaದಲ್ಲಿ ಆ ನಾಯಕರುಗಳ ಫೋಟೋ ಹಾಕೊಂಡವ್ರಲ್ಲ CONGRESSನವ್ರದ್ದು, ಆ ಫೋಟೋಗೆ ರಕ್ಷಣೆ ಕೊಡೋಕೆ ವ್ಯಾನ್ಗಳ ತಂದು ನಿಲ್ಲಿಸ್ಕೊಂಡು ರಕ್ಷಣೆ ಕೊಡೋ ಮಟ್ಟಕ್ಕೆ ನೀವು ಬಂದಿದ್ದೀರಿ. ಆ ಫ್ಲೆಕ್ಸ್ಗಳಿಗೆ ಮುಂದಕ್ಕೆ ಫ್ಲೆಕ್ಸ್ಗೆ ರಕ್ಷಣೆ ಕೊಡೋದಿರಲಿ, ಓಡಾಡಕ್ಕಾಗದೇ ಇರೋ ಪರಿಸ್ಥಿತಿ ಬರ್ತೀರಿ. ಭಾರತ್ ಧ್ವಜವನ್ನು ಹಾಕಬೇಕು ಅಂತಲೇ ಆ ಹಳ್ಳಿಯ ರೈತರು ಹಣ ಸಂಗ್ರಹ ಮಾಡಿ ಕಟ್ಟಿದ್ದಾರೆ. ಆ ಹಳ್ಳಿಯ ರೈತರು, ಹಳ್ಳಿಯ ಯುವಕರು 26ನೇ ತಾರೀಕು ಬೆಳಗ್ಗೆ ಅವರೇ ನಮ್ಮ ದೇಶದ ಧ್ವಜವನ್ನ, ತ್ರಿವರ್ಣ ಧ್ವಜವನ್ನು ಆರಿಸಿದ್ದಾರೆ. ನಮ್ಮ ರೈತರೇ, ಆ ಊರಿನವರು ಆರಿಸಿದ್ದಾರೆ. ಅದಷ್ಟೇ ಅಲ್ಲ, ಸಂಜೆ ಅದನ್ನು ಇಳಿಸಿದ್ದಾರೆ. ಅವ್ರು ಮಾಡಿದ್ರೆ ತಪ್ಪು ಮಾಡಿದ್ದಾರ? ಅದಕ್ಕೂ ಗೌರವ ಕೊಟ್ಟಿದ್ದಾರೆ ಊರಿನ ಜನ. ಅಗೌರವ ಕೆಲಸ ಸಲ್ಲಿಸಿರೋದು ನೀವು. ನಿಮ್ಮ ಪೊಲೀಸ್ ಇಲಾಖೆ, ನಿಮ್ಮ ಅಧಿಕಾರಿಗಳು ಪ್ರಚೋದನೆ ಕೊಟ್ಟಿರೋರು ಅವರು. ನಿಮಗೇನಾದ್ರೂ ಅಲ್ಪ ಸ್ವಲ್ಪ ಆಡಳಿತದ ಅನುಭವ ಇದೆ ಅಂತೀರಿ, 14 ಬಜೆಟ್ ಕೊಟ್ಟವನು ಅಂತೀರಿ, ಮುಖ್ಯಮಂತ್ರಿ ಒಂದು ಕುರುಬ ಸಮಾಜದವನು ಅಂತ ಹೇಳ್ತೀರಿ. ನಿಮಗೇನಾದ್ರೂ ಕನಿಷ್ಠ ಆಡಳಿತ ಪ್ರಜ್ಞೆ ಇದ್ರೆ ನಿನ್ನೆ ನಡೆದಿರ್ತಕ್ಕಂಥ ಈ ಒಂದು ಸರ್ಕಾರದ ತಪ್ಪುಗಳೇನಿದೆ ಅದನ್ನೇ ಸರಿಪಡಿಸ್ಕೊಳ್ಳದೆ ಮತ್ತೆ ಉದ್ದಟತನದಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತಕ್ಕಂಥ ನಿಮ್ಮ ನಡವಳಿಕೆ ಇದೆಯಲ್ಲ, ಇದನ್ನ ಸರಿಪಡಿಸ್ಕೊಳ್ಳಿ ನೀವು.